ಅಪ್ರಾಪ್ತ ಬಾಲಕಿಯನ್ನ ಪ್ರೀತಿಸಿ ಮದುವೆ, ಕ್ರಮ ಕೈಗೊಳ್ಳದ ಇಲಾಖೆಗಳ ವಿರುದ್ಧ ಪೋಷಕರ ಗಂಭೀರ ಆರೋಪ. ಕೋಲಾರದಲ್ಲಿ ಮತ್ತೊಂದು ಬಾಲ್ಯ ವಿವಾಹ ಪ್ರಕರಣ, ಕ್ರಮ ಕೈಗೊಳ್ಳದ ಇಲಾಖೆಗಳ ಮೇಲೆ ಅನುಮಾನ. 17 ವರ್ಷದ ಅಪ್ರಾಪ್ತ ಬಾಲಕಿಗೆ ಮದುವೆ, ನ್ಯಾಯಕ್ಕಾಗಿ ಪೋಷಕರ ಹೋರಾಟ. ಬಾಲ್ಯ ವಿವಾಹ ಖಚಿತವಾದರೂ ಆರೋಪಿಯ ವಿರುದ್ಧ ಕ್ರಮವಿಲ್ಲ, ಅಧಿಕಾರಿಗಳ ನಿರ್ಲಕ್ಷ್ಯ ಆರೋಪ. Iragasandra ಗ್ರಾಮದ ಗೋಪಿನಾಥ್ ವಿರುದ್ಧ ಆರೋಪ, ಬಾಲಕಿಯ ಪೋಷಕರು ನ್ಯಾಯಕ್ಕಾಗಿ ಕಣ್ಣೀರು. ಪೊಲೀಸ್ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಮೇಲೆ ಅನುಮಾನ. ಅಪ್ರಾಪ್ತ ಬಾಲಕಿಗೆ ಮದುವೆ, ನ್ಯಾಯ ಎಲ್ಲಿದೆ? ಕೋಲಾರ ಜಿಲ್ಲೆಯಲ್ಲಿ ಹೆಚ್ಚುತ್ತಿರುವ ಬಾಲ್ಯ ವಿವಾಹ ಪ್ರಕರಣಗಳು, ಅಧಿಕಾರಿಗಳ ಮೌನ ಯಾಕೆ?
ರಾಧಾ ಅಂತ. ನನಗಿಬ್ಬರು ಮಕ್ಕಳಿದ್ದಾರೆ, ಒಂದು ಹೆಣ್ಣು ಒಂದು ಗಂಡು. ನನ್ನ ಮಗಳನ್ನ 17 ವರ್ಷಕ್ಕೆ ಒಬ್ಬನ ಕರ್ಕೊಂಡೋಗಿ ಅನ್ಯಾಯ ಮಾಡಿದ್ದಾರೆ. ನಮಗೆ ಎಲ್ಲಿಗೋದ್ರೂ ನಮಗೆ ನ್ಯಾಯ ಸಿಗ್ತಾ ಇಲ್ಲ. ನಮ್ಗೆ ತುಂಬ ಅವಮಾನ ಆಗ್ಬಿಟ್ಟಿದೆ. ಊರಲ್ಲಿ ಬದುಕೋಕ್ಕಾಗ್ತಾ ಇಲ್ಲ, ಅಷ್ಟು ನೋವಾಗ್ತಾಯಿದೆ ಸರ್ ನಮಗೆ.
CWC ಬರ್ಕೊಡಿ.
CWC ಅವ್ರು ಬರ್ಕೊಡಿ ಅಂದರೆ ಏನು, ಸ್ಟೇಷನ್ಗೆ ಬರೀರಿ ಅಂದರೆ ಏನೂ ಬರೀತಾ ಇಲ್ಲ ಅವರು.
ನನ್ನ ಮಗಳನ್ನ
ಏನು ಕೇಳಿದ್ರು ಏನೋ ಒಂಥರ ಹೇಳಿ ಕಳಿಸ್ಬಿಡ್ತಾ ಇದ್ದಾರೆ ನಮ್ಮನ್ನ. ನಮ್ಗೆ ತುಂಬ ನೋವಾಗಿದೆ ಸರ್. ಎಲ್ಲಿಗೆ ಹೋದ್ರೂ ಎಷ್ಟು ಎಷ್ಟು ಕಾನೂನು ಇದೆಯೋ ಎಲ್ಲ ಕಡೆನೂ ಹೋಗಿದ್ದೀವಿ, ನಮಗೇನೂ ಸಹಾಯ ಮಾಡಲಿಲ್ಲ ಯಾರೂ.
ನಾವೇನು ತಗೊಂಡು ಸತ್ತೋಗ್ಬೇಕು.
ನಾವೇನಾದ್ರು ತಗೊಂಡು ಸತ್ತೋಗ್ಬೇಕು, ಆ ರೀತಿ ಆಗೋಗ್ಬಿಟ್ಟಿದೆ ಸರ್. ಬೇರೆ ಊರೆಲ್ಲ ಏನಿಲ್ಲ, ಊರಲ್ಲೇ ಓಡಾಡ್ತಾರೆ ಅವರೇ. ಮನೆ ಮುಂದ್ಗಡೆನೇ ಹೆಂಗೆ ಬೇಕೋ ಹಂಗೆ ಮಾತಾಡ್ಕೊಂಡು ಓಡಾಡ್ತಾರೆ ಹೆಂಗಸ್ರು ಗಂಡಸರು ಎಲ್ಲನೂ. ನಮ್ಗೆ ತುಂಬ ಅವಮಾನ ಆಗೋಗ್ಬಿಟ್ಟಿದೆ ಸರ್. ನನ್ನ ಮಗಳಿಗೇನು ಗೊತ್ತಾಗಲ್ಲ ಅಂತ ಮಗುನ ಕರ್ಕೊಂಡು ಹೋಗಿ ಅನ್ಯಾಯ ಮಾಡಿಬಿಟ್ಟಿದ್ದಾರೆ. ನಮಗೂ ಅನ್ಯಾಯ ಆಗಿದೆ, ನನ್ನ ಮಗಳಿಗೂ ಅನ್ಯಾಯ ಮಾಡಿಬಿಟ್ಟಿದ್ದಾರೆ ಸರ್. ಏನೋ ಮಾಡಿ ನಮ್ಗೆ ನ್ಯಾಯ ಕೊಡಿಸ್ಬೇಕು ಸರ್.
ಕಾಂಗ್ರೆಸ್ ಪಾರ್ಟಿ.
ನೀವು?
ನಾವು ಯಾವ ಪಾರ್ಟಿ ಏನಿಲ್ಲ, ಮಾಮೂಲಿ.
ಮಾಮೂಲಿ ಅಷ್ಟೇ.
ಹ್ಞೂ, ಇರೋದು ಒಬ್ಬ ನನಗೆ ಯಾವ ಪಾರ್ಟಿ ನಮಗೇನಂತ ಮಾಮೂಲಿ ಹಂಗಾಗೋದು.